ನಮಸ್ತೆ. ಇಂದು ತುಂಬೆ ಹೂವು ಮತ್ತು ಹೈಬ್ರಿಡ್ ತುಂಬೆ ಹೂಗಳನ್ನು ಬಿಡಿಸಿ ತಂದು ಏನಾದರೂ ವಿಶೇಷವಾದ ಹೂವಿನ ಅಲಂಕಾರ ಮಾಡಬೇಕು ಅಂತ ನೋಡಿದೆ. ಆದರೆ ಇದು ಸೂಕ್ಷ್ಮವಾದ ಹೂವು, ಅಷ್ಟರ ಮಟ್ಟಿಗೆ ನನ್ನ ಕೈ ಚಳಕದಲ್ಲಿ ತಲೆಗೆ ಯಾವುದು ಬರಲಿಲ್ಲ. ಈಸಿ ಅನ್ನುವಂಥದ್ದನ್ನು ಗಮನದಲ್ಲಿಟ್ಕೊಂಡು ಹೃದಯಕ್ಕೆ ಒಂದು ಹೃದಯವನ್ನು ಈ ಸುಕೋಮಲವಾದ ಹತ್ತಿಯಂತೆ ಹಗುರವಾಗಿರ್ತಕ್ಕಂಥ ಶುದ್ಧ ಮನಸ್ಸಿನ ತುಂಬೆಯಿಂದ ಒಂದು ಸುಂದರ ಹೃದಯವನ್ನು ಚಿತ್ರ ಚಿತ್ರಿಸಲಿಕ್ಕೆ ಹೊರಟಿದ್ದೇನೆ. ನೋಡಿ, ಪ್ರತಿ ಹೂವಿನ ಆಕಾರವನ್ನು ಹೃದಯದ ಶೇಪ್ಗೆ ತರಲಿಕ್ಕೆ ಪ್ರಯತ್ನ ಪಟ್ಟೆ. ಅದು ಎಷ್ಟರ ಮಟ್ಟಿಗೆ ಚೆಂದ ಬಂತು ಗೊತ್ತಿಲ್ಲ. ಒಟ್ಟಾರೆ ಒಂದು ಹೃದಯ ಅಂದರೆ ಶುದ್ಧ ಮನಸ್ಸಿನ ಹೃದಯವನ್ನು ಶುದ್ಧ ಬಿಳಿ ಅಚ್ಚ ಬಿಳಿ ಬಣ್ಣದ ತುಂಬೆ ಹೂವಿಂದ ಅಲಂಕಾರ ಮಾಡಿದೆ. ನಿಜಕ್ಕೂ ತುಂಬ ಖುಷಿ ಅನ್ನಿಸ್ತು. ಹೀಗೆ ಹೇಗೆಲ್ಲ ವೀಡಿಯೋ ಮಾಡಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಈ ಥರದ ಚಿಂತನೆ ತಕ್ಷಣ ಹೊಳೀತು. ಹಾಗಾಗಿ ಯಾರೂ ಮಾಡಿರದ ವಿಭಿನ್ನ ಆಯಾಮಗಳಲ್ಲಿ ಒಂದಷ್ಟು ಚಿಂತನೆಗಳನ್ನು ಮೈಗೂಡಿಸ್ಕೊಂಡು ಹೊಸ ಹೊಸ ಅನ್ವೇಷಣೆಯತ್ತ ನಮ್ಮ ಗಮನ ಹೋಗಬೇಕು. ಆ ಕಾರಣಕ್ಕೆ ನಾನು ಈ ಹೂವಿನ ಅಲಂಕಾರಕ್ಕೆ ತೊಡಗಿದೆ. ಸಾಕಷ್ಟು ಸಮಯವನ್ನು ಇದು ಬೇಡ್ತಾ ಇತ್ತು. ಆದರೂ ವಿಡಿಯೋವನ್ನು ತುಂಬ ಹೆಚ್ಚು ಸಮಯ ಬೇಕು ಇದನ್ನೆಲ್ಲ ನಾವು ರೆಡಿ ಮಾಡಲಿಕ್ಕೆ. ನಾನು ಹೆಚ್ಚು ಅದನ್ನು ನನಗೆ ಹೇಗೆ ಬೇಕು ಹಾಗೆ ವಿಡಿಯೋನ ಬಳಸ್ಕೊಂಡು ಹೂವಿನ ಅಲಂಕಾರ ಮಾಡಿದೆ. ಅರಳಿ ದೇವರಿಗೂ ಮಾಡಿಸ್ತೀವಿ, ಆದರೆ ಅದರ ಜೊತೆ ಜೊತೆಗೆ ಹೂವಿನಿಂದ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ವಿಷಯ ಬಂದಾಗ ಹೀಗ್ಯಾಕೆ ಮಾಡಲಿಕ್ಕೆ, ಹೀಗೂ ಮಾಡಲಿಕ್ಕೆ ಸಾಧ್ಯ ಎಂಬುದನ್ನು ಪ್ರಯತ್ನ ಪಟ್ಟರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವನ್ನ ಸಾಧ್ಯ ಮಾಡ್ಕೋಬಹುದು ಅನ್ನೋದಕ್ಕೆ ಈ ಒಂದು ಅಲಂಕಾರ ನಿಜಕ್ಕೂ ಖುಷಿ ಕೊಡ್ತು ನನಗೆ.
ನೋಡಿ, ನಿಮಗೆ ಇದು ಖುಷಿ ಅನಿಸಿದ್ರೆ ಒಂದು ಕಮೆಂಟ್ ಹಾಕಿ. ಇನ್ನೂ ಚಂದದ ನನ್ನ ಮನಸ್ಸಿಗೆ, ನನ್ನ ಆಲೋಚನೆಗೆ ಬಂದಂತಹ ಒಂದಷ್ಟು ವಿಡಿಯೋಗಳನ್ನು ನಿಮ್ಮೊಂದಿಗೆ ಹಂಚಿಕೋತೇನೆ. ಜೊತೆಗೆ ಕೆಂಪು ಮತ್ತು ಅಂದರೆ ಇದು ಹೈಬ್ರಿಡ್ ತುಂಬೆ ಇದು. ಈ ಹೂವನ್ನು ಹೇಗೆ ಅಲಂಕಾರ ಮಾಡೋದು ಅಂತ ಮನಸ್ಸು ಬಂದಾಗ ಹೃದಯದ ಒಂದು ಸಿಂಬಲ್ ಅನ್ನು ಗಮನದಲ್ಲಿಟ್ಕೊಂಡು ಅದನ್ನು ಇದಕ್ಕೆ ಬಳಸ್ಕೊಂಡೆ. ಬಿಳಿ ಮತ್ತು ಕೆಂಪು ಒಂದೊಳ್ಳೆಯ ಕಾಂಬಿನೇಷನ್ ಆದ್ದರಿಂದ ಹೆಚ್ಚು ಗಮನವನ್ನು ಸೆಳೆಯುವಂಥದ್ದು. ನನಗೆ ಹೇಗೆ ತೋಚಿತು ಹಾಗೆ ಮಾತ್ರ ಈ ಒಂದು ಇದನ್ನು ಸಿದ್ಧ ಮಾಡಿದ್ದೇನೆ. ನೋಡಿ, ನಿಮಗೆ ಇಷ್ಟ ಆಗ್ಬೋದು ಅನ್ಕೋತೀನಿ. ನೋಡಿ, ಚಂದದ ಒಂದು ಹೂವಿನ, ಅಂದರೆ ಬಿಡಿಸಿ ತಂದ ಹೂವೆಲ್ಲ ದೇವರಿಗೆ ಮುಡಿ ಏರುತ್ತೆ ನಿಜ, ಅದರ ಆಚೆಗೂ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಎಂಬುದನ್ನು ಸೂಕ್ಷ್ಮವಾಗಿ ಒಂದು ಯೋಚನೆ ಮಾಡಿದಾಗ ಈ ರೀತಿಯೆಲ್ಲ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನನ್ನ ಗಮನಕ್ಕೆ ಬಂದಿ ಬಂತು. ಹಾಗಾಗಿ ನಾನು ಈ ಥರದ ಒಂದು ಕೆಲಸವನ್ನು ಆಗಾಗ ಮಾಡ್ತಿರ್ತೇನೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗೆ.